ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ. ಕೈಗಿಯಿ ತೋರ್ಸ್ಯಾಲಪ್ಪ, ಕೈಗೆ ಬಲೆ ಹಾಕ್ಯಾಲಪ್ಪ, ಕೈಗಿಯಿ ತೋರ್ಸ್ಯಾಲಪ್ಪ, ಕೈಗೆ ಬಲೆ ಹಾಕ್ಯಾಲಪ್ಪ. ಹಿಂಗಂತಲೆ ಕೈನಾ, ಹಿಂಗಂತಲೆ ಕೈನಾ. ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ. ಕಣ್ಣು ಗಿನ್ನು ತೋರ್ಸ್ಯಾಲಪ್ಪ, ಕಣ್ಣು ಗಿನ್ನು ತೋರ್ಸ್ಯಾಲಪ್ಪ, ಕಣ್ಣಿಗೆ ಕಾಟಿಗೆ ಹಚ್ಚಾಲಪ್ಪ, ಕಣ್ಣಿಗೆ ಕಾಟಿಗೆ ಹಚ್ಚಾಲಪ್ಪ. ಹಿಂಗಂತಲೆ ಕನ್ನ, ಹಿಂಗಂತಲೆ ಕನ್ನ. ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ. ಸೊಂಟ ಗಿಂಟ ತೋರ್ಸ್ಯಾಲಪ್ಪ, ಸೊಂಟಗೆ ಡಾಬು ಹಾಕ್ಯಾಲಪ್ಪ, ಸೊಂಟ ಗಿಂಟ ತೋರ್ಸ್ಯಾಲಪ್ಪ, ಸೊಂಟಗೆ ಡಾಬು ಹಾಕ್ಯಾಲಪ್ಪ. ಹಿಂಗಂತಲೆ ಸೊಂಟ್ನ, ಹಿಂಗಂತಲೆ ಸೊಂಟ್ನ. ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ. ಕಾಲು ಗೀಲು ತೋರ್ಸ್ಯಾಲಪ್ಪ, ಕಾಲಿಗೆ ಗೆಜ್ಜೆ ಹಾಕ್ಯಾಲಪ್ಪ, ಕಾಲು ಗೀಲು ತೋರ್ಸ್ಯಾಲಪ್ಪ, ಕಾಲಿಗೆ ಗೆಜ್ಜೆ ಹಾಕ್ಯಾಲಪ್ಪ. ಹಿಂಗಂತಲೆ ಕಾಲ್ನ, ಹಿಂಗಂತಲೆ ಕಾಲ್ನ. ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೆ ಸುಮ್ಮನಿರು ಗುಮ್ಮನೆ. ಧನ್ಯವಾದ.